ಇನ್ನೊಂದು ಇಂಟ್ರೆಸ್ಟಿಂಗ್ ಚರ್ಚೆ ರಾಜ್ಯದಲ್ಲಿ ಆಗ್ತಾ ಇರೋದು, ಇದು B J P versus Congress ಚರ್ಚೆ. ರಾಜ್ಯದಲ್ಲಿ ಎಲ್ಲ ರಾಜ್ಯಗಳಿಗಿರುವ ಹಾಗೆ ಒಂದು ಪ್ರವಾಸೋದ್ಯಮ ಇಲಾಖೆ ಇದೆ. ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿ ತಾಣಗಳ ಅಭಿವೃದ್ಧಿಯಲ್ಲಿ ಹೆಚ್ಚು ಪ್ರವಾಸಿಗರು ಹೋಗುವಂತೆ ನೋಡಿಕೊಳ್ಳೋದು, ಕರ್ನಾಟಕಕ್ಕೆ ಹೊರಗಡೆಯಿಂದ ಪ್ರವಾಸಿಗರು ಬರುವಂತೆ ಪ್ರಚಾರ ಮಾಡುವುದು, ಇದೆಲ್ಲ ಪ್ರವಾಸೋದ್ಯಮ ಇಲಾಖೆ ಮಾಡುತ್ತೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಜಾಹೀರಾತುಗಳನ್ನು ಹೊರಡಿಸುತ್ತೆ. ಆದರೆ ಇತ್ತೀಚೆಗೆ ಹೊರಡಿಸಿರುವಂಥ ಒಂದು ಜಾಹೀರಾತು ಚರ್ಚೆಯಾಗ್ತಾ ಇದೆ. ಕರ್ನಾಟಕದ ಯಾವುದೋ ಪ್ರವಾಸಿ ತಾಣಕ್ಕೆ ಪ್ರವಾಸಿಗರು ಬನ್ನಿ ಅಂತ ಸ್ವಾಗತಿಸುವ ಜಾಹೀರಾತಿನ ಬಗ್ಗೆ ಅಲ್ಲ. ಕರ್ನಾಟಕದಲ್ಲಿ ಸಮುದ್ರ ತೀರಗಳಿದ್ದಾವೆ, ಹಿಸ್ಟಾರಿಕಲ್ ಪ್ಲೇಸಸ್ ಇದ್ದಾವೆ, ಕಾಡು ಮೇಡುಗಳಿದ್ದಾವೆ, ವನ್ಯಪ್ರಾಣಿಗಳಿದ್ದಾವೆ, ಅವುಗಳನ್ನು ನೋಡುವುದಕ್ಕೆ ಬನ್ನಿ ಅಂತ ಅಂತ ಕೊಟ್ಟಿರುವ ಜಾಹೀರಾತಲ್ಲ, ವಯನಾಡು ನಿಮಗಾಗಿ ಕಾಯುತ್ತಿದೆ ಅಂತ ಕೊಟ್ಟಿರುವಂಥ ಅಡ್ವರ್ಟೈಸ್ಮೆಂಟ್. ಕೇರಳದ ವಯನಾಡು ನಿಮಗಾಗಿ ಕಾಯುತ್ತಿದೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಾ ಇದೆ, ವಯನಾಡು ಪ್ರಿಯಾಂಕಾ ಗಾಂಧಿ ಅವರು ಪ್ರತಿನಿಧಿಸ್ತಾ ಇರುವ ಲೋಕಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಅವರು ಗೆದ್ದಿದ್ರು. ಅವರು ಎರಡೆರಡು ಕಡೆ ಗೆದ್ದ ಕಾರಣಕ್ಕೆ ವಯನಾಡಿಗೆ ರಾಜೀನಾಮೆ ಕೊಟ್ಟರು. ಉಪಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿಗೆ ನಿಂತ್ಕೊಂಡು ಗೆದ್ದಿದ್ದಾರೆ. ಈ ಜಾಹೀರಾತನ್ನು ಬಿಜೆಪಿ ಅವರು ಟೀಕಿಸಿದರು. ಗಾಂಧಿ ಕುಟುಂಬ ಖುಷಿ ಪಡಿಸೋದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ನಮ್ಮಲ್ಲಿಯೇ ಸಾಕಷ್ಟು ಪ್ರದೇಶಗಳಿದ್ದಾವೆ, ಕನ್ನಡಿಗರ ಹಣ ಕನ್ನಡಿಗರಿಗೆ ಖರ್ಚು ಮಾಡಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳು, ಗೋವಿಂದ ಕಾರಜೋಳರು ಮಾತಾಡಿದ್ರು ಇದ್ರ ಬಗ್ಗೆ. ಸರ್ಕಾರ ಸೋನಿಯಾ, ರಾಹುಲ್, ಪ್ರಿಯಾಂಕಾ ತಾಳಕ್ಕೆ ತಕ್ಕಂತೆ ಕುಣಿತಾ ಇದೆ ಅಂತ ಕೆ ಎಸ್ ಟಿ ಡಿ ಸಿಯಿಂದ ಕೊಟ್ಟ ಜಾಹೀರಾತಿದು. ಮಂಜಿನ ಹೊದಿಕೆಯೊಳಗೆ ಸುಂದರ ವಯನಾಡು ನಿಮ್ಮನ್ನ ಕಾಯುತ್ತಿದೆ, K S T D C tour package. ಇದನ್ನ ಟೀಕಿಸಿ ಸಿ ಟಿ ರವಿ ಅವರ ಟ್ವೀಟ್ ಮಾಡಿದ್ರು.
ಇದನ್ನ ರಾಮಲಿಂಗಾರೆಡ್ಡಿ ಅವರು, ಎಚ್ ಕೆ ಪಾಟೀಲ್ರು ಎಚ್ ಕೆ ಪಾಟೀಲ್ರು ಪ್ರವಾಸೋದ್ಯಮ ಸಚಿವರು, ಅವರು ಸಮರ್ಥಿಸಿಕೊಂಡ್ರು. ಕೇಳಿಸ್ಕೊಳ್ಳಿ.
ಆದರೆ ಇವತ್ತು ಕೇವಲ ಈ ಗಾಂಧಿ ಕುಟುಂಬವನ್ನು ಖುಷಿ ಪಡಿಸಲಿಕ್ಕೆ ಅತ್ಯಂತ ಕೀಳು ಮಟ್ಟದ ರಾಜಕಾರಣದಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಬಂದು ನಿಂತಿದೆ. ನಮ್ಮಲ್ಲೇ ಸಾಕಷ್ಟು ಮೈಸೂರು ಇರ್ಬೋದು, ಕೊಡಗು ಇರ್ಬೋದು, ಅನೇಕ ಸುಂದರವಾದಂಥ ಪ್ರದೇಶಗಳದಾವು. ಕನ್ನಡಿಗರ ಹಣ ಕನ್ನಡಿಗ ಮಕ್ಕಳಿಗೇ ಖರ್ಚು ಮಾಡುವಂಥ ಕನಿಷ್ಠ ಬುದ್ಧಿ ಕೊಡಬೇಕು. ಇಲ್ಲಾಂದರೆ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮುಸ್ಲಿಮರ ಶಾಲೆಗಳಿಗೆ ಬೇಕಾದಷ್ಟು ಹಣ ಕೊಡ್ತೀನಿ ನಾನು, ಇದ್ದ ಕನ್ನಡ ಶಾಲೆಗಳು ಹಾಳಾಗಿ ಹೋಗಿವೆ, ಶಿಕ್ಷಕರ ನೇಮಕಾತಿ ಇಲ್ಲ, ಶಾಲಾ ಕೋಣೆಗಳು ಬಿದ್ದು ಯಾವಾಗ ಯಾವ ಮಕ್ಕಳ ಮ್ಯಾಗ ಬೀಳ್ತಾವಂತ ಭಯ ಇದೆ, ಅದನ್ನು ಬಿಟ್ಟು ಉರ್ದು ಶಾಲೆಗೇ ಕೊಡ್ತೀನಿ ಅನ್ನೋಂಥ ಅತ್ಯಂತ ಕೀಳು ಮಟ್ಟದ ಒಂದು ಸಮುದಾಯವನ್ನು ಖುಷಿಪಡಿಸುವಂಥ ಕೆಟ್ಟ ಕೆಲಸದಲ್ಲಿ ಇವತ್ತು ಸಿದ್ದರಾಮಯ್ಯನವರು ತೊಡಗಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಮತ್ತು ಜಮೀರ್ ಅಹ್ಮದ್ ಖಾನು ಈ ರಾಜ್ಯವನ್ನು ಇಸ್ಲಾಮೀಕರಣ ಮಾಡತ್ತಾರೆ ನಾನು ನೇರವಾಗಿ ಆಪಾದನೆ ಮಾಡ್ತೇನೆ.
ವಯನಾಡು ಪಕ್ಕದ ರಾಜ್ಯದ ಕೇರಳದಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲೆ. ಆ ವಯನಾಡು ಕ್ಷೇತ್ರವನ್ನು ಇವರು ಪ್ರತಿನಿಧಿಸ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿಯವರು. ಅಷ್ಟೇ, ಅದಕ್ಕೆ ಅವರು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ನಮ್ಮ ಮುಜರಾಯಿ ಇಲಾಖೆದೇ ತಗೊಳ್ಳಿ, ನಮ್ಮದೇ ಟ್ರೈನ್ ಇದೆ. ನಾವು ಪ್ರತಿ ತಿಂಗಳು ಅಯೋಧ್ಯೆಗೆ ಭಕ್ತರನ್ನ ಕಳಿಸ್ತೀವಿ, ಗಯಾಕ್ಕೆ ಕಳಿಸ್ತೀವಿ, ಆಮೇಲೆ ವಾರಣಾಸಿಗೆ ಕಳಿಸ್ತೀವಿ, ಆಮೇಲೆ ಚಾರ್ಧಾಮ್, ಆಮೇಲೆ ಮಾನಸ ಸರೋವರ, ಅಲ್ಲಿ ಹೋಗುವಂಥ ಭಕ್ತಾದಿಗಳಿಗೆ ಸಬ್ಸಿಡಿ ಕೂಡ ಕೊಡ್ತೀವಿ ನಾವು. ಎಲ್ಲ ಪ್ರದೇಶಗಳು ಬೇರೆ ರಾಜ್ಯದಲ್ಲಿರೋದು. ಫಸ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ ಬಿ ಜೆ ಪಿಯವರು. ತಲೆ ಬುಡನೇ ಗೊತ್ತಿಲ್ಲ, ಸುಮ್ಮನೆ ಕಾಮೆಂಟ್ ಮಾಡ್ತಾರೆ. ದೇವಸ್ಥಾನವೂ ಇದೆ, ಪ್ರವಾಸಿ ತಾಣಗಳಿಗೂ ಹೋಗಿ ಬರ್ತಾರೆ. ಸ್ವಲ್ಪ ಬುದ್ಧಿ ಇದ್ದು ಮಾತಾಡಿದ್ರೆ ಸರೋಗುತ್ತೆ. ಬುದ್ಧಿ ಇದೆ ಅವ್ರಿಗೆ, ಆದರೆ ದುರ್ಬುದ್ಧಿ ಬಿ ಜೆ ಪಿಯವ್ರಿಗೆ. ಈ ದುರ್ಬುದ್ಧಿ ಬಿಡಬೇಕು ಬಿ ಜೆ.
ಕರ್ನಾಟಕದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಈಗ ಮೂರನೇದವರಾಗಿ ಪ್ರಿಯಾಂಕಾ ಗಾಂಧಿ ಅವರ ತಾಳಕ್ಕೆ ತಕ್ಕಂತೆ ಕುಣಿತಕ್ಕಂಥ ಸರ್ಕಾರ ಇದು. ಇಲ್ಲಿ ಕರ್ನಾಟಕದ ರಾಜ್ಯದ ಹಿತಾಸಕ್ತಿಗಿಂತಲೂ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರ ಹಿತಾಸಕ್ತಿಗೆ ಅನುಗುಣವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸರ್ಕಾರ ಇದು. ಕೇರಳಕ್ಕೆ ಬನ್ನಿ ಅಂತಾರೆ, ಕರ್ನಾಟಕಕ್ಕೆ ಬನ್ನಿ ಅಂತೇಳಿ ಟೂರಿಸ್ಟನ್ನು ಕರೀತಕ್ಕಂಥ ಕೆಲಸ ಮಾಡೋದಿಲ್ಲ. ಟೂರಿಸಂ ಡೆವಲಪ್ಮೆಂಟ್ ಬಗ್ಗೆ ನಿರ್ಲಕ್ಷ್ಯ ಆಗಿದೆ ಮತ್ತು ಉದ್ಯಮಗಳು ಕೂಡ ಕರ್ನಾಟಕ ರಾಜ್ಯವನ್ನು ತೊರೆದು ಬೇರೆ ನೆರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರದ ಆಡಳಿತದಲ್ಲಿದೆ.
ನಾನು ಸಿ ಟಿ ರವಿಯವರ ಟ್ವೀಟ್ ಮಾಹಿತಿಯನ್ನು ನೋಡಿದೆ. ಆ ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯಾಕೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ, managing director K S T D C ವಿವರಣೆ ಕೇಳಿದ್ದೇನೆ. ವಿವರಣೆ ಬಂದ ಮೇಲೆ ಮುಂದಿನ ವಿಚಾರ ಮಾಡ್ತೀನಿ.
ಸಾರಿಗೆ ಸಚಿವರು ಹೇಳಿದ್ರು, ಬೇರೆ ಬೇರೆ ರಾಜ್ಯಗಳಿಗೆ ಟೂರ್ ಪ್ಯಾಕೇಜಸ್ ಇದಾವೆ ನಮ್ಮದು, ಆ ಪ್ರಕಾರ ಇದು ಆಗ್ತಿದೆ, ಯಾಕೆ ಪ್ರಿಯಾಂಕಾ ಗಾಂಧಿ ಅವರ ಕ್ಷೇತ್ರ ಅನ್ನೋ ಕಾರಣಕ್ಕೆ ಬಿ ಜೆ ಪಿಯವರು ಹಿಂಗೆ ಯಾಕೆ ಮಾತಾಡಬೇಕು ಅಂತ ಸಾರಿಗೆ ಸಚಿವರು ಹೇಳಿದ್ರು. ಪ್ರವಾಸೋದ್ಯಮ ಸಚಿವರು ಹೇಳಿದ್ರು, ನಾನು K S T D C M D ಹತ್ರ ಸ್ಪಷ್ಟೀಕರಣ ಕೇಳಿದ್ದೇನೆ, ಆಮೇಲೆ ಹೇಳ್ತೀನಿ ನಿಮಗೆ ಅಂತ. ವಯನಾಡಿನ ವಿಷಯದಲ್ಲಿ, ವಯನಾಡಿನಲ್ಲಿ ಗುಡ್ಡ ಕುಸಿತ ಆಗಿ ಮನೆಗಳ ಧ್ವಂಸ ಆದವು. ರಾಜ್ಯ ಸರ್ಕಾರ ಅಲ್ಲೊಂದು ನೂರು ಮನೆ ಕಟ್ಟಿಸ್ಕೊಡ್ತೀವಿ ಅಂದರು. ವಯನಾಡಿನ ವ್ಯಕ್ತಿಯೊಬ್ಬನನ್ನ ಆನೆ ತುಳಿದು ಸಾಯಿಸ್ತು. ಆ ಆನೆ ಕರ್ನಾಟಕದಿಂದ ಅಲ್ಲಿಗೆ ಹೋಗಿತ್ತಂತೆ, ಕರ್ನಾಟಕ ಸರ್ಕಾರದಿಂದ ಪರಿಹಾರ ಕೊಡಲಾಯಿತು. ಅವಾಗೆಲ್ಲ ಚರ್ಚೆ ಆಗೋದು ಪಾಲಿಟಿಕ್ಸೇ. ರಾಜ್ಯದಲ್ಲಿ ಮನೆ ಕಳ್ಕೊಂಡವರಿದ್ದಾರೆ, ವಯನಾಡಿನಲ್ಲಿ ಮನೆ ಕಳ್ಕೊಂಡವ್ರಿಗೆ ನೂರು ಮನೆ ಯಾಕೆ ಕಟ್ಟಿಸ್ಕೊಡ್ತೀರಿ ಅಂತ ವಿಪಕ್ಷಗಳ ಪ್ರಶ್ನೆ ಕೇಳೋದು. ಫಸ್ಟ್ ರಾಜ್ಯದಲ್ಲಿರುವ ಕನ್ನಡಿಗರಿಗೆ ಮಾಡಿಕೊಡಿ ಅಂತ. ಆನೆ ತುಳಿದು ಸತ್ತಾಗ ಕೇರಳ ಸರ್ಕಾರದಿಂದ ಪರಿಹಾರ ಕೊಡಲಾಗಿದೆ, ಮತ್ತೆ ಕರ್ನಾಟಕ ಸರ್ಕಾರದಿಂದಲೂ ಪರಿಹಾರ ಯಾಕೆ ಅಂದರೆ ರಾಹುಲ್ ಗಾಂಧಿ ಅವರು ಹೇಳಿದರು ಅಂತ ಹಾಗೂ ಚರ್ಚೆಯಾಗುತ್ತೆ. ಈಗ ಕೆ ಎಸ್ ಟಿ ಡಿ ಸಿಯ ಟೂರ್ ಪ್ಯಾಕೇಜ್, ಎರಡು ದಿನ ಮೂರು ರಾತ್ರಿ ಟೂರ್ ಪ್ಯಾಕೇಜ್ ಅಂತೆ ವಯನಾಡಿಗೆ, ಅದರ ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಡ್ತಾ ಇದ್ದೀರಿ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.